Welcome to Wishful Aduge Mane.
Welcome to Wishful Aduge Mane. ಇವತ್ತು ಮುಳ್ಳು ಬದನೆಕಾಯಿ ಪ್ರತಿಭಾ.
ಹೌದು ಆಶಾ, ಇದು ಬಿಜಾಪುರ ಸ್ಪೆಷಲ್, ಉತ್ತರ ಕರ್ನಾಟಕ ಸ್ಪೆಷಲ್ ಬದನೆಕಾಯಿಗಳಿದ್ದಾವೆ.
ಓಕೆ.
ಇದು ಮುಳ್ಳು ಬದನೆಕಾಯಿ ಅಂತ, ಯಾಕಂದರೆ ಇದಕ್ಕೆಲ್ಲ ಮುಳ್ಳಿರುತ್ತಲ್ಲ, ತುಂಬ ಜಾಸ್ತಿ ಮುಳ್ಳಿರುತ್ತೆ.
ಹ್ಞೂ ಹ್ಞೂ. ಹೌದು.
ಮತ್ತು ಇದು ಜವಾರಿ ಆಶಾ, ಜವಾರಿ ಬದನೆಕಾಯಿ ಇದು ಚಿಕ್ಕ ಚಿಕ್ಕದಾಗೂ ಬರುತ್ತೆ, ತುಂಬ ದೊಡ್ಡದಾಗಿಯೂ ಬರುತ್ತೆ.
ಹಾಂ ಹಾಂ ಹಾಂ
ಬಟ್ ಇದನ್ನು ನಾವು ಬರೀ ಪಲ್ಯಕ್ಕೆ ಅಥವಾ ಸುಡೋಕ್ಕೆ ಯೂಸ್ ಮಾಡ್ತೀವಿ.
ಹಾಂ ಹಾಂ.
ಬಟ್ ಇವತ್ತಿನ ಈ ರೆಸಿಪಿಗೆ ಈ ಮುಳ್ಳು ಬದನೆಕಾಯಿನ ನಾವು ತುಂಬ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀವಿ.
ಓಕೆ.
ಇದಕ್ಕೆ ನಮ್ಮ ಕಡೆ ಖಾರ ಬದನೆಕಾಯಿನೂ ಕೂಡ ಅಂತಾರೆ.
ಓಕೆ.
ಸೊ ಇದನ್ನು ಯಾವ ಥರ ಮಾಡೋದು ಅಂತಲೂ ನೋಡೋಣ. ಫಸ್ಟ್ ಅಂದರೆ ಇದಕ್ಕೆಲ್ಲ ಮುಳ್ಳಿರುತ್ತೆ. ಸೊ ಈ ಮುಳ್ಳನ್ನು ನಾವು ತಕ್ಕೋಬೇಕು ಹಿಂಗೆ ಚಾಕುದಿಂದ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಇದು ಒಂದೇ ಒಂದು ಸ್ವಲ್ಪ ಕೆಲಸ ಅನಿಸೋದು, ಯಾಕಂದರೆ ತಿನ್ನಬೇಕಾದ್ರೆ ಮಕ್ಕಳಿಗೆ ಬಾಯಿಯಲ್ಲಿ ಚುಚ್ಚಬಾರ್ದು ಅಂತ.
ಹ್ಞೂ ಹ್ಞೂ ಹ್ಞೂ. ಹೌದು.
ಹಾಗಾಗಿ ಬರೀ ಮುಳ್ಳು ಈಸಿಯಾಗಿ.
ಈ ಬದನೆಕಾಯಿ ಸಖತ್ ರುಚಿ ಪ್ರತಿಭಾ.
ಹೌದು ಆಶಾ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿ ರುಚಿ ಇದೆ.
ಹ್ಞೂ.
ಯಾರು ಬದನೆಕಾಯಿ ಇಷ್ಟ ಇಲ್ಲ ಅಂತಾರಲ್ಲ, ಅವರು ಸಹ ತಿಂತಾರೆ.
ಹೌದು. ಹಾಂ.
ಸೊ ನೋಡಿ, ಈ ಥರ ತಕ್ಕೋಬೇಕು. ಮತ್ತು ಇಲ್ಲಿನೂ ಮೇಲ್ಗಡೆ ಒಂದು ಸ್ವಲ್ಪ ಮುಳ್ಳಿರುತ್ತೆ, ಇದೇನು ಡೇಟ್ ಇದೆಯಲ್ಲ ಇದಕ್ಕೂ ಇರುತ್ತೆ.
ಹ್ಞೂ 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 ಹ್ಞೂ.
ಸೊ ಇದನ್ನು ಈ ಥರ ಕಟ್ ಮಾಡ್ಕೋಬೇಕು, ನಾವು ಈ ಥರ ಇಟ್ಕೋಬೇಕು.
ಓಕೆ. ಹ್ಞೂ ಹ್ಞೂ.
ಇವಾಗ ಇದೆಲ್ಲ ಮುಳ್ಳು ತಕ್ಕೊಂಡಿವೆಲ್ಲ ಆಶಾ, ಇದನ್ನು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಇಟ್ಟಿದ್ರು ನಡೆಯುತ್ತೆ.
ಹಾಂ
ಮೇನ್ ರುಚಿ ಇದೇನಿರುತ್ತಲ್ಲ ಡೇಟ್ ಅಂತೀವಿ.
ಹಾಂ ಹಾಂ ಹಾಂ.
ಸೊ ಈ ತುಂಬದಲ್ಲಿ ತೊಟ್ಟದಲ್ಲೇನೆ ಜಾಸ್ತಿ ರುಚಿ ಇರೋದು.
ತೊಟ್ಟಲ್ಲಿ. ಹ್ಞೂ. ಓಕೆ.
ಸೊ ಹಾಗಾಗಿ ಇದೊಂದು ಸ್ವಲ್ಪ ನಾವು ಜಾಸ್ತಿ ಇಟ್ಕೊಂಡ್ಬಿಟ್ಟು ಮುಳ್ಳೆಲ್ಲ ತಕ್ಕೊಂಡ ನಂತರ ಇದನ್ನು ಒಂದರಲ್ಲಿ ಹಿಂಗೆ ಎರಡು ಕಟ್ ಹೊಡಿಬೇಕು.
ಹ್ಞೂ. ಓಕೆ.
ಆವಾಗ ಏನಾಗುತ್ತೆ ಅಂದರೆ ಒಳಗಡೆ ಏನಾದರೆ ಹುಳ ಇದೆಯಾ ಏನು ಅಂತ ಈ ಥರ ಚೆಕ್ ಮಾಡ್ಕೋಬೋದು. ಈ ಥರ ಮಾಡಿಬಿಟ್ಟು ನಾವು ಇಲ್ಲಿ ನೀರಲ್ಲಿ ಹಾಕ್ಕೊಂಡು ಹೋಗ್ತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ.
ನೋಡಿ, ಈ ಥರ ನೀರಿಗೆ, ಯಾಕಂದರೆ ಬದನೆಕಾಯಿ ಕಪ್ಪಾಗಬಾರ್ದು ಅಂತ.
ಓಕೆ. ಹೌದು.
ಸೊ ಇದ್ರೊಳಗಡೆ ಒಂದು ಸ್ವಲ್ಪ ನಾವು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ, ಯಾಕಂದರೆ ಇದು ಕರಿ ಹೊಡಿಬಾರ್ದು ಅಂತ.
ಓಕೆ.
ಮತ್ತು ರುಚಿನೂ ಚೆನ್ನಾಗಿ ಬರುತ್ತೆ, ಒಗ್ರಂಶನೂ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಇವಾಗ ಎಲ್ಲ ಬದನೆಕಾಯ್ದು ನಾವು ಮುಳ್ಳು ತೆಗೆದ್ಬಿಟ್ಟು ಕಟ್ ಮಾಡಿಬಿಟ್ಟು ಇದೇ ಥರ ನೀರಿಗೆ ಹೊಕ್ಕೊಂಡು ಬರೋಣ.
ಓಕೆ.
ನೋಡಿ, ಎಲ್ಲ ಬದನೆಕಾಯಿನೂ ಈ ಥರ ಕಟ್ ಮಾಡಿಬಿಟ್ಟು ನೀರಿಗೆ ಹಾಕ್ಕೊಂಡಿದ್ದೀವಿ.
ಹ್ಞೂ ಹ್ಞೂ.
ಮುಳ್ಳನ್ನು ತೆಗಿಬೇಕಾದ್ರೆ ಕೇರ್ಫುಲ್ಲಾಗಿ ತಕ್ಕೊಳ್ಳಿ, ಇಲ್ಲ ಅಂದರೆ ಕೈಗೆ ಚುಚ್ಚುತ್ತೆ ಆಶಾ.
ಹೌದು.
ಹಾಗಾಗ್ಬಿಟ್ಟು ಸೊ ಇವಾಗ ಇದನ್ನು ನಾವು ಪಕ್ಕಕ್ಕಿಡೋಣ.
ಹ್ಞೂ
ಪಕ್ಕಕ್ಕಿಟ್ಟು ಇವಾಗ ಒನ್ ಶಾಟಲ್ಲಿನೂ ನಾವು ಬದನೆಕಾಯಿನ ಮಸಾಲೆನ ಯಾವ ಥರ ಮಾಡೋದು ಅಂತಲೂ ನೋಡ್ತೀನಿ. ನೂರೆಲ್ಲ ನಮಗೆ ಸೋರಿಸೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ.
ಸೊ ಹಾಗಾಗಿ ಒನ್ ಶಾಟಲ್ಲಿ ಹೆಂಗೆ ಹುರಿಯೋದು, ಹೆಂಗೆ ಮಾಡೋದು ಅಂತ ತುಂಬ ಈಸಿಯಾಗಿ ಹೆಂಗೆ ಮಾಡೋದು ಅಂತಲೂ ಹೇಳ್ತೀನಿ. ಟೇಸ್ಟ್ ಅಂತೂ ತುಂಬ ಡಿಫ್ರೆಂಟಾಗಿ ಇರುತ್ತೆ. ಸೊ ಇವಾಗ ಇದನ್ನು ನಾವು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲೊಂದು ಕಬ್ಬಣದ ಕಡಾಯಿನ ಇಟ್ಕೊಂಡಿರೋದು. ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇಲ್ಲಿ ನಾನು ಒಂದು ಅರ್ಧ ಕಪ್ಪದಷ್ಟು ಕಡಲೆ ಬೀಜನ ಹಾಕೋತಾ ಇದ್ದೀನಿ.
ಓಕೆ. ಇದನ್ನು ಹುರ್ಕೋಬೇಕಾ?
ಇದು ಹುರ್ಕೋಬೇಕು ಆಶಾ.
ಹ್ಞೂ ಹ್ಞೂ
ಇವಾಗ ಇದು ಕಡಲೆ ಬೀಜ ಒಂದು ಸ್ವಲ್ಪ ಕೆಂಪಾಗೋ ತನಕ ಹುರ್ಕೋಬೇಕು, ಯಾಕಂದ್ರೆ ಹಸಿ ಇರುತ್ತಲ್ಲ ಹಾಗಾಗಿ.
ಹ್ಞೂ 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 ಹ್ಞೂ. ಹೌದು.
ಇವಾಗ ನಾ ತೋರಿಸ್ತೀನಲ್ಲ, ಅದು ಎಲ್ಲಿ ಟಿಪ್ಸನ್ನು ನೀವು ಮಿಸ್ ಮಾಡದೆ ನೋಡಿದರೆ, ನೀವು ಈಗ ಮಸಾಲೆನೂ ನಾನು ನೀಟಾಗಿ ನೀವು ನೋಡ್ಕೊಂಡಿದ್ರೆ ಈ ಥರ ಒಂದು ಮಸಾಲೆನ ಮಾಡಿಬಿಟ್ಟು ನೀವು ಒಂದು ವಾರದ ತನಕನೂ ಆ ಮಸಾಲೆಗಳನ್ನ ಯೂಸ್ ಮಾಡ್ಕೋಬೋದು.
ಓಕೆ.
ಬರೀ ಬದನೆಕಾಯಿ ಪಲ್ಯಕ್ಕಷ್ಟೇ ಅಲ್ಲ ಆಶಾ, ಹೀರೆಕಾಯಿ ಪಲ್ಯಕ್ಕೂ ಯೂಸ್ ಮಾಡ್ಕೋಬೋದು, ಬೆಂಡೆಕಾಯಿಗೂ ಇದೇ ಹೌದು, ಇದೇ ಮಸಾಲ ನೀವು ಯೂಸ್ ಮಾಡ್ಕೋಬೋದು.
ಇದೇ ಪೌಡರ್ನ. ಹಾಂ, ಓಕೆ. ಹಾಂ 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 ಹಾಂ. ಓಕೆ.
ಇವನ್ ಬೆಂಡೆಕಾಯಿಗೂ ಯೂಸ್ ಮಾಡ್ಕೋಬೋದು, ಗೋರೆಕಾಯಿ ಪಲ್ಯಕ್ಕೆ ಯೂಸ್ ಮಾಡ್ಕೋಬೋದು.
ಓ, ವಾರಕ್ಕೆ ಒಂದ್ಸರಿ ಮಾಡಿಟ್ರೆ ಸಾಕಲ್ವ ಪ್ರತಿಭಾ?
ಹೌದೌದು ಆಶಾ, ಆರಾಮಾಗಿ ಮಾಡ್ಕೋಬೋದು. ನೋಡಿ ಇವಾಗ ಚಟಪಟ ಅಂತ ಇದೆಯಲ್ಲ, ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಹೌದು. ಹ್ಞೂ ಹ್ಞೂ.
ಇಟ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಹಾಕೊಳ್ಳೋಣ. ಒಂದು ಹಿಡಿ ಆಗೋಷ್ಟು ಅಷ್ಟೇ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಇದಕ್ಕೇನೆ 1 ಸ್ಪೂನ್ ಆಗೋಷ್ಟು ಎಳ್ಳು ಹಾಕೊಳ್ಳೋಣ, 1 ಸ್ಪೂನ್ ಆಗೋಷ್ಟು ಧನಿಯಾ. ನೀವು ಖಾರ ನೋಡಿ ಹಸಿಮೆಣಸಿನ್ಕಾಯಿನ ಹಾಕೊಳ್ಳಿ.
ಓಕೆ.
ನಾವು ಒಂದು ಸ್ವಲ್ಪ ಖಾರ ಇಷ್ಟಪಡ್ತೀವಿ ಅಂತೇಳಿ ಹಸಿಮೆಣಸಿನ್ಕಾಯಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಇದನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೋಬೇಕು ಇದನ್ನು.
ಹ್ಞೂ ಹ್ಞೂ.
ನೋಡಿ ಎಲ್ಲದನ್ನು ಒಮ್ಮೆ ಹುರ್ಕೊಂಡು, ಬಟ್ ಹುರಿಬೇಕಾದ್ರೆ ನೀಟಾಗಿ ಹುರ್ಕೋಬೇಕು ನೀವು.
ಹೌದು, ಹಸಿ ವಾಸನೆ ಇಲ್ಲದೆ ಇರೋ ಥರ ಹುರ್ಕೋಬೇಕು.
ಹೌದು, ಚೆನ್ನಾಗಿ ಹುರ್ಕೊಂಡಿದ್ರೆ ಈ ಮಸಾಲೆ ಕೂಡ ಬೂಸ್ಟ್ ಬರಲ್ಲ.
ಹ್ಞೂ ಹ್ಞೂ.
ಒಂದು ವಾರದ ತನಕನೂ ಆರಾಮಾಗಿ ನಾವು ಯೂಸ್ ಮಾಡ್ಕೋಬೋದು.
ಓಕೆ.
ನೋಡಿ ಈ ಥರ ನೀಟಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳೋಣ. ಒಂದು 2 ನಿಮಿಷ ಟೈಮ್ ತಗೊಳುತ್ತೆ ಅಷ್ಟೇ.
ಹ್ಞೂ ಹ್ಞೂ.
ಬಟ್ ಒಂದು ಸರ್ತಿ ಮಾಡಿದರೆ ನೀವು ಒಂದು ವಾರದ ತನಕ ಆರಾಮಾಗಿ ಈ ಅಡುಗೆನ ಮಾಡ್ಕೋಬೋದು. ಇನ್ನು ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪ್ ಲಿಂಕನ್ನು ಜಾಯಿನ್ ಆಗಿಲ್ಲ ಅಂದರೆ wishful aduge mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಏನೇ Queries ಆಗಲಿ ಡೌಟ್ಸ್ ಆಗಲಿ ಇದ್ರೂ ಕೂಡ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ವಿಶ್ಫುಲ್ ಅಡುಗೆ ಮನೆಯದು ಆರ್ಗ್ಯಾನಿಕ್ ಪ್ಯೂರ್ ಯಾವುದೇ ನಿಮ್ಮ ಪ್ರಾಡಕ್ಟ್ಸ್ಗಳು ಬೇಕಂದರೆ, ಅಂದರೆ ಹಾಸನ್ ಬೆಂಗಳೂರು ಸ್ಪೆಷಲ್ ಸಾಂಬಾರ್ ಪೌಡರ್ ಮಸಾಲ ಆಗಲಿ, ಉತ್ತರ ಕರ್ನಾಟಕದ್ದು ಮಸಾಲೆ ಖಾರ ಆಗಲಿ, ಉತ್ತರ ಕರ್ನಾಟಕದ ಚಟ್ನಿ ಪುಡಿ ಆಗಲಿ, ಅಥವಾ ಪ್ಯೂರ್ ಗುಂಟೂರು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಬೇಕಾಗಿದ್ರೂ ಕೂಡ ನೀವು ನಮಗೆ ಅಲ್ಲಿ ನಾನು ಕೆಳಗಡೆ ಒಂದು ವಾಟ್ಸಪ್ ನಂಬರನ್ನು ಕೂಡ ಕೊಟ್ಟಿದ್ದೀನಿ ಡಿಸ್ಕ್ರಿಪ್ಷನಲ್ಲಿ. ಅಲ್ಲಿಂದ ನೀವು ಆ ನಂಬರನ್ನು ತೊಗೊಂಡು ವಾಟ್ಸಪ್ ಮಾಡಿದರೆ ನಾನು ನಿಮ್ಮ ಜೊತೆ ಅಲ್ಲಿ ಕಮ್ಯುನಿಕೇಟ್ ಮಾಡ್ತೀನಿ. ನಿಮಗೆಲ್ಲ ನಮ್ಮದು ಪ್ರೈಸ್ ಲಿಸ್ಟು ಕೂಡ ಬರುತ್ತೆ.
ಹ್ಞೂ
ಸೊ ಯಾರಿಗಾದರೆ ಪ್ಯೂರ್ ಆರ್ಗ್ಯಾನಿಕ್ ಮಸಾಲೆ ಖಾರ ಮತ್ತು ಸಾಂಬಾರು ಪುಡಿ ಬೇಕಂದರೆ ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ನೋಡಿ ಇದು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಕೊಬ್ಬರಿ ಏನಿದೆಯಲ್ಲ ಇನ್ನೊಂದು ಸ್ವಲ್ಪ ಕೆಂಪಾಗಬೇಕು.
ಹ್ಞೂ.
ಸೊ ಕಡಲೆ ಬೀಜ ಒಮ್ಮೆ ಜಾಸ್ತಿ ಹುರ್ಕೋಬೇಡಿ, ಯಾಕಂದರೆ ಈ ಎಣ್ಣೆಯಲ್ಲಿ ಕೂಡ ಇದು ಇನ್ನೊಂದು ಸ್ವಲ್ಪ ಹುರಿಯುತ್ತೆ.
ಓಕೆ.
ಇಲ್ಲ ಜಾಸ್ತಿ ಹುರಿದ್ರೆ ಕೈ ಹೊಡೆಯುತ್ತೆ.
ಹಾಂ ಹಾಂ. ಆ ಫ್ರೈ ಆಗ್ಬೇಕಾದ್ರೆ ನಾ ಘಮ ನೋಡು ಪ್ರತಿಭಾ.
ಹೌದು, ತುಂಬ ಚೆನ್ನಾಗಿ ಬರ್ತಾ ಇದೆ.
ಹೌದು.
ಸೊ ನೋಡಿ ಇದೆಲ್ಲ ಇವಾಗ ಚೆನ್ನಾಗಿ ಹುರಿದಿದೆ ಆಶಾ.
ಹ್ಞೂ.
ನೋಡು, ಮೆಣಸಿನ್ಕಾಯಿಗೂ ಕಣ್ಣು ಬಿದ್ದಿದೆ, ಇದನ್ನು ಕೆಂಪಾಗಿದೆ, ಎಳ್ಳು ಹುರಿದಿದೆ, ಧನಿಯಾನು ಹುರಿದಿದೆ. ಇವಾಗ ಫ್ಲೇಮನ್ನು ಏನು ಮಾಡೋಣ ಅಂದರೆ ಬಂದ್ ಮಾಡ್ಕೊಳ್ಳೋಣ.
ಓಕೆ.
ಇದನ್ನು ಒಂದು ನಿಮಿಷ ಇದು ಆರೋಕ್ ಬಿಡೋಣ ಅಂತೆ.
ತಣ್ಣಗಾಗಬೇಕಲ್ಲ.
ಸ್ವಲ್ಪ ತಣ್ಣಗಾಗಬೇಕು.
ಹಾಂ.
ತಣ್ಣಗಾದ ಆಗೋ ತನಕ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ ಇವಾಗ ಇಲ್ಲೊಂದು ಮಿಕ್ಸಿ ಜಾರನ್ನು ತಗೊಂಡು ಇದ್ರೊಳಗಡೆ ಒಂದು ಸ್ವಲ್ಪ ಶುಂಠಿನ ಹಾಕೊಳ್ಳೋಣ. ಶುಂಠಿನ ನೋಡಿಬಿಟ್ಟು ಹಾಕೋಬೋದು.
ಓಕೆ.
ಸ್ವಲ್ಪ ಬೆಳ್ಳುಳ್ಳಿನ ಹಾಕೊಳ್ಳೋಣ. ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ.
ಬೆಳ್ಳುಳ್ಳಿ. ಓಕೆ.
ಇವಾಗ ಇದಕ್ಕೇನೆ ನಾವು ಹುರ್ಕೊಂಡಿಟ್ಟಿದ್ವಲ್ಲ ಮಸಾಲೆದು, ಅದನ್ನು
ಹಾಂ ಹಾಂ ಹಾಂ. ಕಡಲೆ ಬೀಜ, ಹಸಿಮೆಣಸಿನ್ಕಾಯಿ, ಎಳ್ಳು.
ಅದೆಲ್ಲ ಹಾಕೊಳ್ಳೋಣ.
ಓಕೆ.
ನೋಡಿ, ಇವಾಗ ಇದಕ್ಕೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ.
ಓಕೆ.
ಹಾಕೊಂಡ್ಬಿಟ್ಟು ನೀರು ಹಾಕೋಬಾರ್ದು, ಇದೇ ಥರ ಪುಡಿ ಮಾಡ್ಕೊಂಡು ಬರಬೇಕು.
ಹ್ಞೂ, ಹಾಗೆ ರುಬ್ಕೋಬೇಕಾ? ಓಕೆ.
ತುಂಬ ಸಣ್ಣನೂ ಇರಬಾರ್ದು, ಸ್ವಲ್ಪ ತರಿ ತರಿ ಹಂಗೆ.
ಹ್ಞೂ ಹ್ಞೂ ಹ್ಞೂ. ಓಕೆ
ಸೊ ನೀರು ಹಾಕದೆ ಇದನ್ನು ನಾವು ಪುಡಿ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ಆನ್ ಆಫ್ ಆನ್ ಆಫ್ ಮಾಡ್ತಾ ಈ ಥರ ನಾನು ಇಲ್ಲಿ ಮಸಾಲೆನ ಮಾಡ್ಕೊಂಡಿರೋದು. ಸ್ವಲ್ಪ ನೀರು ಹಾಕಿಲ್ಲ, ಕೊತ್ತಂಬರಿ ಹಾಕೋದ್ರಿಂದ ಇದು ನೀಟಾಗಿ ಸಣ್ಣ ಆಗುತ್ತೆ.
ಓಕೆ
ಸೊ ಇವಾಗ ಏನು ಮಾಡೋಣ ಅಂದರೆ ಇದು ಒಂದು ಪ್ಲೇಟಕ್ಕೆ ತಕ್ಕೊಳ್ಳೋಣ.
ಓಕೆ
ಇದೇ ಥರ ಮಿಶ್ರಣ ಆಶಾ ಈ ಥರ ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕಷ್ಟು ಯೂಸ್ ಮಾಡಿ, ಮಿಕ್ಕಿರೋದನ್ನ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಬಿಟ್ಟು ನೀವು ಫ್ರೀಜರಲ್ಲಿ ಇಟ್ಟರೆ ಒಂದು ವಾರದ ತನಕನೂ ಇದು ಹಾಳಾಗಲ್ಲ.
ಓಕೆ.
ಹಾಗಾಗಿ ಈ ಥರ ನೀವು ಒಂದು ಮಸಾಲೆನ ಮಾಡ್ಕೊಂಡು ಇಟ್ಕೊಂಡ್ಬಿಡಿ, ಎಲ್ಲ ಪಲ್ಯಕ್ಕೂ ಯೂಸ್ ಮಾಡಿ. ಅಡುಗೆನೂ ಬೇಗ ಆಗುತ್ತೆ, ಆಮೇಲೆ ವೆರೈಟಿಯಾಗೂ ತಿನ್ನೋಕೆ ಸಿಗುತ್ತೆ.
ಹೌದು, ಲಂಚ್ ಬಾಕ್ಸಿಗೆ ಲೇಟ್ ಆಗುತ್ತೆ ಅನ್ನೋದೇ ಬೇಕಾಗಲ್ಲ ಪ್ರತಿಭಾ.
ಹೌದೌದು ಆಶಾ.
ಈ ಥರ ಮಾಡಿಟ್ಕೊಂಡ್ರೆ ಬೇಗ ಆಗೋಗುತ್ತೆ.
ಹೌದು. ಸೊ ಇವಾಗ ಇದನ್ನೊಂದು ಪ್ಲೇಟಿಗೆ ಹಾಕೊಳ್ಳೋಣ.
ಓಕೆ.
ನೋಡಿ, ಇವಾಗ ನಾವು ಮಾಡ್ಕೊಂಡಿರೋಂಥ ಮಸಾಲೆಯನ್ನು ಇದ್ರೊಳಗಡೆ ಹಾಕೊಳ್ಳೋಣ ಈ ಥರ.
ಹಾಂ.
ಇಲ್ಲ ನೀವು ಡೈರೆಕ್ಟ್ ಮಿಕ್ಸಿ ಜಾರಿಂದನೂ ಕೂಡ ಯೂಸ್ ಮಾಡ್ಕೋಬೋದು, ಬಟ್ ಇಲ್ಲಿ ನಾನು ನಿಮ್ಗೆ ತೋರ್ಸೋಕ್ಕೋಸ್ಕರ ಈ ಥರ ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಈ ಮಸಾಲೆ ಹಾಕ್ಕೊಂಡಿವಲ್ಲ ಆಶಾ, ಇವಾಗ ಏನು ಮಾಡಬೇಕಂದ್ರೆ ನಾವು ನೀರಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀವಲ್ಲ ಬದನೆಕಾಯಿ, ಅದನ್ನು ಕೂಡ ಇವಾಗ ನೀರನ್ನು ಈ ಥರ ಜಾನಿಸ್ಬಿಟ್ಟು ನಾವು ಈ ಥರ ಹಾಕ್ಕೋಬೇಕು ಒಂದು ಸೈಡಕ್ಕೆ.
ಹ್ಞೂ. ಹಾಂ. ಓಕೆ. ಹ್ಞೂ ಹ್ಞೂ.
ನೋಡಿ, ತುಂಬ ಡಿಫ್ರೆಂಟಾಗಿದೆ ಇದು ರೆಸಿಪಿ, ತುಂಬ ಹಳೆ ಕಾಲಿಂದ ಮಾಡ್ಕೊತ ಬಂದಿರೋದು ರೆಸಿಪಿ ಇದು.
ಓಕೆ.
ನೋಡಿ, ನೀರಿಂದ ತಕ್ಕ ನಂತರ ಇದನ್ನು ಈ ಥರ ಇಟ್ಕೊಳ್ಳೋಣ ಆಶಾ.
ಹ್ಞೂ.
ಇನ್ನು ನಾವು ಉಪ್ಪು ಹಾಕಿಲ್ಲ, ಸೊ ಹಾಗಾಗಿ ಇವಾಗ ಇದಕ್ಕೂ ಉಪ್ಪನ್ನು ಹಾಕ್ಕೊಳ್ಳೋಣ.
ಓಕೆ. ಹೌದು. ಓಕೆ.
ರುಚಿ ನೋಡಿ ಉಪ್ಪನ್ನು ಹಾಕ್ಕೊಳ್ಳಿ. ನೀವು ಬೇಕಂದರೆ ಉಪ್ಪು ಕೂಡ ಮಿಕ್ಸಿ ಮಾಡ್ತೀವಲ್ಲ ಆ ಟೈಮಿಗೂ ಹಾಕೋಬೋದು.
ಹ್ಞೂ ಹ್ಞೂ. ಓಕೆ.
ಬಟ್ ನನಗೆ ಮಿಕ್ಸಿಯಲ್ಲಿ ಹಾಕೋಬೇಕಾದ್ರೆ ಒಂದು ಸ್ವಲ್ಪ ಮರ್ತೋಯ್ತು ಅಂತ ನಾನು ಮೇಲ್ಗಡೆಯಿಂದ ಹಾಕೋತಾ ಇದ್ದೀನಿ. ಇಲ್ಲಾಂದರೆ ನೀವು ಮಿಕ್ಸಿಯಲ್ಲಿ ಹಾಕ್ಕೊಂಡ್ರೆ ಎಲ್ಲ ಒಂದು ಜೀವ ಆಗಿಬಿಡುತ್ತೆ ಆಶಾ, ಅಂದರೆ ನೀಟಾಗಿ ಮಿಕ್ಸ್ ಆಗುತ್ತೆ.
ಹಾಂ, ಒಂದೇ ಮಿಕ್ಸ್ ಆಗುತ್ತೆ.
ಇದಕ್ಕೇ ಒಂದು ಸ್ವಲ್ಪ ಅರ್ಶಿಣದ ಪುಡಿ ಹಾಕೊಳ್ಳೋಣ, ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ.
ಹ್ಞೂ ಹ್ಞೂ.
ಆಮೇಲೆ ಇದಕ್ಕೇ ಇನ್ನೊಂದು ಸ್ವಲ್ಪ ಕೆಂಪು ಖಾರದ ಪುಡಿನ ಹಾಕೋತಾ ಇದ್ದೀನಿ.
ಓಕೆ.
ಇದು ಗುಂಟೂರು ಬ್ಯಾಡಗಿ ಮಿಕ್ಸ್ ಚಿಲ್ಲಿ ಪೌಡ್ರ್ ಇದೆ, ಇದು ಆರ್ಗ್ಯಾನಿಕ್ ಇದೆ, ಯಾರಿಗಾರ ಬೇಕಂದರೆ ಕಮೆಂಟ್ ಹಾಕಿ.
ಹ್ಞೂ ಹ್ಞೂ
ಆಮೇಲೆ ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಎಲ್ಲ ಮಸಾಲೆಗಳು ಉಪ್ಪು ಹತ್ತಲಿಲ್ಲ ಅಂದರೆ ಒಂದು ಕಡೆ ಸಪ್ಪೆ ಒಂದು ಕಡೆ ಇದು ನೋಡ್ಕೊಂಡು ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ಬೇಕಂದರೆ ಖಾರ ಅರ್ಶಿಣದ ಪುಡಿನೂ ಲಾಸ್ಟಲ್ಲಿ ಇದು ಚೆನ್ನಾಗಿ ರುಬ್ಬಿದ ನಂತರ ಆಶಾ ಒಂದೇ ಒಂದು ಸರ್ತಿ ತಿರುಗಿಸ್ಬೇಕಲ್ಲ ಲಾಸ್ಟ್ ಮಿಕ್ಸಿಯಲ್ಲಿ, ಆ ಟೈಮಲ್ಲಿ ಉಪ್ಪು ಅರ್ಶಿಣದ ಪುಡಿ ಮತ್ತು ಕೆಂಪು ಖಾರದ ಪುಡಿನೂ ಹಾಕೋಬೋದು.
ಹ್ಞೂ. ಹಾಂ ಹಾಂ, ಆವಾಗ ಹಾಕಿದ್ರೆ ಆಗುತ್ತೆ. ಓಕೆ. ಹ್ಞೂ ಹ್ಞೂ ಹ್ಞೂ.
ಇಲ್ಲ ನಾವು ಹಸಿಮೆಣಸಿನ್ಕಾಯಿ ತಿನ್ನೋಂಗಿಲ್ಲ, ನಮ್ಗೆ ತೊಂದರೆ ಆಗುತ್ತೆ, ಹೊಟ್ಟೆ ನೋವು ಬರುತ್ತೆ ಅನ್ನೋರು ಬರೀ ಕೆಂಪು ಖಾರದ ಪುಡಿಯಲ್ಲಿನೂ ಕೂಡ ಮಾಡ್ಕೋಬೋದು.
ಓಕೆ.
ಸೊ ನೋಡಿ, ಇವಾಗ ಇದು ಮಿಕ್ಸ್ ಮಾಡಿದ ನಂತರ ಇದ್ರೊಳಗಡೆ ಸ್ಟಫ್ ಮಾಡ್ಕೊಳ್ಳೋಣ. ಈ ಥರ ನೀರು ಹಾಕೋಬಾರ್ದು, ನೀರು ಹಾಕದೇನೆ ಈ ಥರ ಸ್ಟಫಿಂಗು.
ಹ್ಞೂ ಹ್ಞೂ.
ಮತ್ತು ನೀವು ಎತ್ತಿಡೋಕ್ಕೂ ಫ್ರಿಜ್ಜಲ್ಲಿ ಈ ಥರ ಎಲ್ಲ ಮಿಕ್ಸ್ ಮಾಡಿನೂ ಎತ್ತಿಟ್ಕೋಬೋದು.
ಹೌದು.
ನೋಡಿ, ಎಲ್ಲದೂ ಇದೇ ಥರ ನಾವು ಸ್ಟಫ್ ಮಾಡ್ಕೊಂಡು ಬರೋಣ.
ನೋಡಿ, ಎಲ್ಲದೂ ಇದೇ ಥರ ತುಂಬ್ಕೊಂಡಾಗಿದೆ. ನೀಟಾಗಿ ತುಂಬಿಟ್ಟು ಬಾಯಿನ ನೀಟಾಗಿ ಕ್ಲೋಸ್ ಮಾಡಬೇಕು ಇದ್ರದ್ದು.
ಓಕೆ.
ಯಾಕಂದರೆ ಎಣ್ಣೆಗೆ ಹಾಕಿದಾಗ ಒಮ್ಮೆ ಸಡನ್ನಾಗಿ ಆಚೆ ಬರಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ನೀವು ಪ್ರೆಸ್ ಮಾಡಬೇಕು.
ಹ್ಞೂ ಹ್ಞೂ.
ಪ್ರೆಸ್ ಮಾಡಿಬಿಟ್ಟು ಈ ಥರ ಬಾಯಿನ ಕ್ಲೋಸ್ ಮಾಡಬೇಕು. ಎಕ್ಸ್ಟ್ರಾ ಏನಾದರೂ ಇದ್ದರೆ ಈ ಥರ ತಕ್ಕೊಂಡ್ಬಿಡಿ.
ಹ್ಞೂ.
ನೋಡಿ ಈ ಥರ. ಸೊ ಎಲ್ಲದನ್ನು ನಾವು ಇದೇ ಥರ ಮಾಡ್ಕೊಂಡು ಬಂದಿದ್ದೀವಲ್ಲ. ಸೊ ಇವಾಗ ಏನು ಮಾಡೋಣ ಅಂದರೆ ಇದು ಪಕ್ಕಕ್ಕಿಡೋಣ.
ಹೌದು. ಹ್ಞೂ.
ಪಕ್ಕಕ್ಕಿಟ್ಟು ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ.
ಓಕೆ.
ನೋಡಿ, ಇಲ್ಲಿ ಒಂದು ದಪ್ಪ ತಳ ಇರೋ ಪಾತ್ರೆ ತೊಗೋಬೇಕು. ಎಷ್ಟು ದಪ್ಪ ತಳ ಇರೋ ಪಾತ್ರೆ ತೊಗೋತೀವಿ ಅಷ್ಟೇ ಒಳ್ಳೆಯದು. ಸೊ ಆದಷ್ಟು ದಪ್ಪ ಇರೋದನ್ನು ತಗೊಳ್ಳಿ.
ಓಕೆ. ಹ್ಞೂ ಹ್ಞೂ.
ಆಮೇಲೆ ಫ್ಲೇಮನ್ನು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದು ಕಡಾಯಿ ಏನಿದೆಯಲ್ಲ ಚೆನ್ನಾಗಿ ಕಾಯಬೇಕು.
ಹ್ಞೂ ಹ್ಞೂ.
ಕಾಯ್ದ ನಂತರ ಇದ್ರ ಒಳಗಡೆ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಈ ಥರ ತಡ ತಡ ಅನ್ಬೇಕಾದ್ರೆ ಆಶಾ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇವಾಗ ಇವು ಬದನೆಕಾಯಿಯನ್ನು ನಾವು ಸ್ಟಫ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ತುಂಬ್ಕೊಂಡು ಇಟ್ಕೊಂಡಿದ್ವಿ, ಅದನ್ನು ಹಾಕ್ಕೊಳ್ಳೋಣ.
ಹ್ಞೂ. ಓಕೆ. ಹಾಂ ಹಾಂ ಹಾಂ.
ನೋಡಿ, ಇದೇ ಟೈಮಿಗೆ ಇಲ್ಲಿ ಕರಿಬೇವು ಕೂಡ ಹಾಕ್ಕೊಳ್ಳೋಣ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಮಾತ್ರ ಲೋ ಫ್ಲೇಮಲ್ಲಿನೇ ಇಟ್ಕೊಳ್ಳಿ.
ಓಕೆ.
ಯಾಕಂದರೆ ಎಷ್ಟು ದಪ್ಪ ತಳದ ಇಟ್ಕೋತೀವಲ್ಲ ನಾವು, ಆವಾಗ ನಮ್ಮ ಮಸಾಲೆ ಸಿಹಿದೋಗಲ್ಲ, ಕೆಳಗಡೆ ಅಂಟಲ್ಲ, ಸಿಹಿದೋಗಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದು.
ಇವಾಗ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಮಾಡಿಕೊಂಡು ಇದನ್ನು ಈ ಥರ ಇಟ್ಬಿಟ್ಟು ಮೇಲ್ಗಡೆ ಲಿಡ್ಡನ್ನು ಹಾಕ್ಕೊಳ್ಳೋಣ. ಲಿಡ್ಡನ್ನು ಮುಚ್ಚಿಬಿಟ್ಟು 1 ನಿಮಿಷ ಬಿಡೋಣ.
ಓಕೆ.
ಫ್ಲೇಮನ್ನು ಮಾತ್ರ ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ತುಂಬ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಸೊ 1 ನಿಮಿಷ ಇದಕ್ಕೆ ಸ್ಟೀಮ್ ಮಾಡ್ಕೊಳ್ಳೋಣ.
ಓಕೆ.
ನೋಡಿ, ಇವಾಗ 1 ನಿಮಿಷ ಆಗಿದೆ. ಬಟ್ ಮಧ್ಯ ಮಧ್ಯದಲ್ಲಿ ನೀವು ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂದರೆ ಸಿಹಿದೋಗುತ್ತೆ.
ಹಾಂ. ಓಕೆ.
ಒಂದು ಸರ್ತಿ ಮುಚ್ಚಿದ್ದೀವಿ ಅಂತ ಅದೇ ಥರ ಬಿಡಬೇಡಿ.
ಹ್ಞೂ ಹ್ಞೂ.
ಇವಾಗ ನಮ್ದೇನು ಮಸಾಲೆ ಉಳಿದಿತ್ತಲ್ಲ ಸ್ಟಫ್ ಮಾಡಿದ ನಂತರ ಆ ಮಸಾಲೆನ ಹಾಕ್ಕೊಳ್ಳೋಣ.
ಹಾಂ. ಓಕೆ.
ಸೊ ನೋಡಿ, ನಾನು ಉಳಿದಿರೋದು ಮಸಾಲೆ ಕೂಡ ಹಾಕೋತಾ ಇದ್ದೀನಿ. ನಿಮ್ಮ ಗ್ರೇವಿ ಕನ್ಸಿಸ್ಟೆನ್ಸಿನ ನೋಡಿಬಿಟ್ಟು ಇಲ್ಲಿ ನೀವು ಈ ಮಸಾಲೆನ ಹಾಕ್ಕೊಳ್ಳಿ. ಇಲ್ಲ ನಮ್ಗೆ ಡ್ರೈನೇ ಬೇಕು, ಸ್ವಲ್ಪನೇ ಬೇಕು ಮಸಾಲೆ ಅಂದರೆ ಮಿಕ್ಕಿರೋದನ್ನ ಎತ್ತಿಟ್ಬಿಡಿ.
ಓಕೆ.
ಇವಾಗ ಇದನ್ನು 1 ಸೆಕೆಂಡ್ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಲೋ ಫ್ಲೇಮಲ್ಲಿನೇ ಇಟ್ಕೊಳ್ಳಿ. ನೋಡಿ, ಈ ಥರ ಹುರಿಯೋದ್ರಿಂದ ಪಲ್ಯಕ್ಕೆ ಎಣ್ಣೆ ತುಂಬ ಚೆನ್ನಾಗಿ ಬಿಡುತ್ತೆ ಆಶಾ.
ಹ್ಞೂ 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 ಹ್ಞೂ.
ಸೊ ಹಾಗಾಗಿ ಚೆನ್ನಾಗಿ ಎಣ್ಣೆ ಬಿಡುತ್ತೆ ಅಂತ ಈ ಥರ ಮಾಡ್ಕೋಬೇಕು. ನೋಡಿ, ಬದನೆಕಾಯಿಗೆ ಈ ಥರ ಕಣ್ಣು ಬೀಳಬೇಕು ನಾವು ಮುಚ್ಚಿಟ್ಟಾಗ.
ಹಾಂ ಹಾಂ. ಕಣ್ಮೆ. ಓಕೆ. ಹಾಂ ಹಾಂ ಹಾಂ.
ಬಟ್ ಮಧ್ಯ ಮಧ್ಯದಲ್ಲಿ ಕೈ ಆಡಿಸ್ಬೇಕು. ಇವಾಗ ನೋಡಿ, ಫ್ಲೇಮನ್ನು ಲೋ ಫ್ಲೇಮಲ್ಲಿನೇ ಇದೆ. ಇವಾಗ ನಾವು ಇದಕ್ಕೆ ಬಿಸಿ ನೀರನ್ನು ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ.
ಯಾಕಂದರೆ ಬಿಸಿ ನೀರು ಹಾಕ್ಕೊಂಡಿದ್ರೆ ಟೆಕ್ಸ್ಚರು ಚೆನ್ನಾಗಿ ಬರುತ್ತೆ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ.
ಓಕೆ.
ಮತ್ತು ಕೋಲ್ಡ್ ನೀರಿಗೂ ಬಿಡಿಸುತ್ತೆ ಟೇಸ್ಟು.
ಓಕೆ.
ಇಲ್ಲ ನಾವು ಬಿಸಿ ಮಾಡಿಲ್ಲ, ನಾವು ಕೋಲ್ಡೇ ಹಾಕ್ತೀವಿ ಅಂದರೆ ಕೋಲ್ಡು ಕೂಡ ಹಾಕೋಬೋದು. ನೋಡಿ, ನೋಡ್ಕೊಂಡು ನೀರನ್ನು ಹಾಕ್ಕೊಳ್ಳಿ. ಯಾಕಂದರೆ ಕುದಿಯೋಕ್ಕೂ ಸ್ವಲ್ಪ ನೀರು ಬೇಕೇ ಆಗುತ್ತೆ. ಇದು ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ ಕುದ ನಂತರ.
ಹ್ಞೂ ಹ್ಞೂ.
ನೋಡಿ, ಈ ಥರ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದ್ರ ರುಚಿನೂ ಇವಾಗಲೇ ನೋಡ್ಕೊಳ್ಳಿ. ಉಪ್ಪು ಖಾರ ಬೇಕಂದರೆ ಕರೆಕ್ಟ್ ಆಯ್ತಾ ಆಶಾ?
ಸ್ವಲ್ಪ ಉಪ್ಪು ಬೇಕು ಪ್ರತಿಭಾ.
ಬೇಕಲ್ಲ?
ಹಾಂ.
ಸೊ ನೋಡಿ, ಉಪ್ಪು ಕಡಿಮೆ ಇದ್ದರೆ ನೀವು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಸಾಕಾ?
ಹಾಂ.
ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬರೋ ತನಕ ಮೇಲ್ಗಡೆ ಮುಚ್ಚಳನ ಮುಚ್ಚಬಾರ್ದು.
ಓಕೆ.
ಸೊ ಒಂದು ಕುದಿ ಬರೋ ತನಕ ಇದೇ ಥರ ಬಿಟ್ಬಿಡೋಣ. ಇವಾಗ ಒಂದು ಕುದಿ ಬಂದಿದೆ ಅಲ್ಲ, ಒಂದು ಕುದಿ ಬಂದ ನಂತರ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಲೋ ಫ್ಲೇಮಲ್ಲಿನೇ ಇಟ್ಕೊಳ್ಳಿ.
ಹ್ಞೂ. ಓಕೆ.
ಇಟ್ಕೊಂಡ್ಬಿಟ್ಟು ಮೇಲ್ಗಡೆ ಲಿಟ್ಟನ್ನು ಮುಚ್ಚಿಬಿಟ್ಟು ಒಂದು 5ರಿಂದ 7 ನಿಮಿಷ ಇದನ್ನು ನಾವು ಕುದಿಸ್ಬೇಕು.
ಓಕೆ.
ಮಧ್ಯೆ ಮಧ್ಯದಲ್ಲಿ ಕೈ ಆಡಿಸ್ತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ.
ಸೊ ಫ್ಲೇಮನ್ನು ಆದಷ್ಟು ಲೋ ಫ್ಲೇಮಲ್ಲಿನೇ ಇಟ್ಕೊಳ್ಳಿ. ಒಂದು 7 ನಿಮಿಷ ಕುದಿಸ್ಕೊಳ್ಳಿ.
ಓಕೆ.
ನೋಡಿ, ಇವಾಗ 7 ನಿಮಿಷ ಆಗಿದೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಂಡಿರೋದು.
ಕುದ್ದು ಕುದ್ದು ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡು ಪ್ರತಿಭಾ.
ಹೌದು, ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ.
ನೋಡು, ದಪ್ಪ ತಳ ಇರೋದ್ರಿಂದ ತಳ ಕೂಡ ಹಿಡ್ದಿಲ್ಲ.
ಹೌದು, ಎಲ್ಲಿ ಸೀದಿಲ್ಲ ಆಶಾ. ಇವಾಗ ಇದ್ರೊಳಗಡೆ ನಾವು ಖಾರ ಕುಟ್ಟನ ಹಾಕೊಳ್ಳೋಣ. ಒಂದೇ ಸ್ಪೂನ್ ಸಾಕು, ಜಾಸ್ತಿ ಬೇಡ.
ಹಾಂ.
ಮುಂಚೆನೇ ಹಾಕೋಬೋದಾಗಿತ್ತು, ಬಟ್ ಅದ್ರ ಫ್ಲೇವರೇ ಬೇರೆ ಬರುತ್ತೆ, ಕಲರು ತುಂಬ ಡಿಫ್ರೆಂಟ್ ಆಗುತ್ತೆ.
ಓಕೆ, ಹುಚ್ಚೆಳ್ಳು ಪುಡಿ ಹಾಕೋದ್ರಿಂದ.
ಹೌದು. ಸೊ ನೋಡಿ, ಇವಾಗ ಒಂದು ಸ್ಪೂನ್ ಖಾರ ಕುಟ್ಟ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಆಫ್ ಮಾಡಿಕೊಂಡು ಇವಾಗ ಬರೀ ಒಂದು ಅರ್ಧ ಸೆಕೆಂಡಕ್ಕೆ ಮುಚ್ಚಿಬಿಡೋಣ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಮುಚ್ಚಿಬಿಟ್ಟು ಇದನ್ನು ಸರ್ವ್ ಮಾಡೋಣ.
ಓಕೆ.
ನೋಡಿ, ನಮ್ಮದು ಬಿಸಿ ಬಿಸಿ ಖಾರ ಬದನೆಕಾಯಿ ರೆಡಿಯಾಗಿದೆ. ಹಸಿ ಖಾರನ ಬಳಸಿಬಿಟ್ಟು ಉತ್ತರ ಕರ್ನಾಟಕದ ಮಸಾಲೆ ಖಾರ ಇಲ್ಲದನ್ನು ಕೂಡ ಈ ಥರ ನಾವು ಒಂದು ಡಿಫ್ರೆಂಟಾಗಿ ಬದನೆಕಾಯಿನ ಮಾಡ್ಕೋಬೋದು. ನಿಮ್ಮ ಗ್ರೇವಿ ಕನ್ಸಿಸ್ಟೆನ್ಸಿನೂ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ.
ಹೌದು.
ಸೊ ಇದು ದೋಸೆಗಾಗುತ್ತೆ, ಪುರಿಗಾಗುತ್ತೆ, ಆಮೇಲೆ ಚಪಾತಿಗಾಗುತ್ತೆ, ಅನ್ನಕ್ಕಾಗುತ್ತೆ. ಮತ್ತು ಅನ್ನ ಮೊಸರು ಬದನೆಕಾಯಿ ಆಶಾ ತುಂಬ ಒಳ್ಳೆ ಕಾಂಬಿನೇಷನು.
ಹೌದು.
ಇಲ್ಲಿ ನೋಡಿ, ನಾನು ಥಿಕ್ನೆಸ್ ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ. ಇಲ್ಲ ನಮಗೆ ಇಷ್ಟು ಗ್ರೇವಿ ಬೇಡ ಅಂದರೆ ನೀವೇನು ನಾವು ಇದು ಹಾಕಿದ್ವಲ್ಲ ಆಶಾ ಮಸಾಲೆ, ಅದು ಕಡಿಮೆ ಹಾಕಿ ಸ್ವಲ್ಪ ನೀರು ಹಾಕಿದರೆ ಸಾಕು, ನಿಮಗೆ ಇಷ್ಟು ಗ್ರೇವಿ ಬರೋಂಗಿಲ್ಲ.
ಹಾಂ ಹಾಂ ಹಾಂ. ಓಕೆ.
ಬಟ್ ಈ ಥರ ಗ್ರೇವಿ ಮಾಡಿದರೆ ನಿಮಗೆ ಮತ್ತೆ ಸಾರು ಮಾಡೋ ಅವಶ್ಯಕತೆ ಇಲ್ಲ.
ಹೌದು.
ನೋಡಿ, ಯಾರಾದರೆ ಗೆಸ್ಟ್ ಬಂದಾಗೂ ಈ ಥರ ಮಾಡಿ, ಈ ಥರ ಸರ್ವ್ ಮಾಡಿ, ಈ ಥರ ಪ್ರೆಸೆಂಟ್ ಮಾಡಿ ನೋಡಿಬಿಟ್ಟೆ ಹೊಟ್ಟೆ ತುಂಬುತ್ತೆ.
ಹೌದು.
ಆಮೇಲೆ ತಿನ್ನೋರಿಗೆ ಜಾಸ್ತಿ ಕೂಡ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಓಹೋ, ನೋಡಿ, ಒಂದು ಸರ್ತಿ ಈ ಥರ ಮಾಡಿ ಒಂದು 10 ಜನಕ್ಕೆ 10 ಬದನೆಕಾಯಿ ಎಣ್ಣೆಗಾಯಿ ತುಂಬ ದಿಢೀರಂತ ಮಾಡ್ಕೋಬೋದು. ನಿಮ್ಗೆ ಸ್ವಲ್ಪ ಟೈಮ್ ಇಲ್ಲ, ಇಷ್ಟು ಕುದಿಸೋಕ್ಕೂ ಟೈಮ್ ಇಲ್ಲ ಅಂದರೆ ನೀವು ಇದನ್ನು ಕುಕ್ಕರಲ್ಲಿ ಕೂಡ ಮಾಡ್ಕೋಬೋದು.
ಓಕೆ.
ಸೊ ಕುಕ್ಕರಲ್ಲಿ ಬದನೆಕಾಯಿ ಹೆಂಗೆ ಮಾಡೋದು ಅಂತಲೂ ಕೂಡ ನಾನು ವಿಡಿಯೋನ ಹಾಕಿದ್ದೀನಿ, ಆ ವಿಡಿಯೋನೂ ಕೂಡ ನೀವು ನೋಡ್ಕೋಬೋದು. ಸೊ ನೋಡಿ, ಬದನೆಕಾಯಿ ಎಷ್ಟು ಚೆನ್ನಾಗಿ ಬೈದಿದೆ, ತುಂಬ ಸಖತ್ತಾಗಿ ಕಾಣ್ತಾಯಿದೆ. ಅದ್ರ ಮೇಲ್ಗಡೆ ಈ ಥರ ಗ್ರೇವಿ ನೋಡಿ
ನೋಡಿದ್ರೆ ಬಾಯಲ್ಲಿ ನೀರು ಬರುತ್ತೆ ಪ್ರತಿಭಾ.
ಅಷ್ಟು ಚೆನ್ನಾಗಿದೆ.
So all in one. Sambar ಮಾಡೋಕೆ ಬೇಜಾರಾದರೆ ಚಪಾತಿಗೂ ಆಗುತ್ತೆ, ಅದ್ರ ಜೊತೆ ಅನ್ನಕ್ಕೂ ಆಗುತ್ತೆ, ಪುರಿಗೂ ಆಗುತ್ತೆ, ದೋಸೆಗೂ ಆಗುತ್ತೆ.
ಅನ್ನಕ್ಕೂ ಆಗುತ್ತೆ.
ನೋಡಿ, ಎಲ್ಲ ಥರ ರೆಡಿ ಇದೆ. ಇದನ್ನು ಆಶಾ ನೋಡಿ, ಇವಾಗ ತಿನ್ನೋದು ಹೆಂಗೆ ಅಂದರೆ, ಇಲ್ಲಿ ನಾನು ಅನ್ನ ತೊಗೊಂಡಿದ್ದೀನಿ ಇವತ್ತೆ. ನೀವು ಬೇಕಂದರೆ ಚಪಾತಿ, ಜೋಳದ ರೊಟ್ಟಿ ಅದನ್ನು ಕೂಡ ತೊಗೋಬೋದು.
ಹೌದು. ಹ್ಞೂ ಹ್ಞೂ.
ಅದರ ಜೊತೆ ಈ ಥರ ಗಟ್ಟಿ ಮೊಸರನ್ನು ಹಾಕ್ಕೊಳ್ಳಿ. ಈ ಕಾಂಬಿನೇಷನಲ್ಲಿ ಒಂದು ಸರ್ತಿ ತಿಂದು ನೋಡಿ, ನೀವು ಯಾವತ್ತೂ ಇದೇ ಥರ ತಿಂತೀರ.
ಓಕೆ.
ಇವಾಗ ಇದಕ್ಕೇ ನಾವು ಮಾಡ್ಕೊಂಡ್ರಂಥ ಬದನೆಕಾಯಿ ನೋಡಿ, ಈ ಥರ ಇಟ್ಕೊಂಡ್ಬಿಡಿ. ನೋಡಿ, ಈ ಥರ ಇಟ್ಕೊಂಡು ಇದಕ್ಕೇ ನೀವು ಗ್ರೇವಿನ ಈ ಥರ ಹಾಕ್ಕೊಳ್ಳಿ. ಇಲ್ಲಿಂದನೂ ಸರ್ವ್ ಮಾಡಬೇಕಂದ್ರೆ ಇದೇ ಥರ ತೊಗೊಳ್ಳಿ.
ಓಕೆ.
ನೋಡಿ, ಈ ಥರ ಇಟ್ಕೊಂಡ್ಬಿಡಿ. ನೋಡಿದ್ರಲ್ಲ, ಬದನೆಕಾಯಿ ಮೊಸರು ಎಷ್ಟು ಚೆನ್ನಾಗಿದೆ, ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತಿನ್ನೋಕ್ಕೂ ಅಷ್ಟೇ ಸಖತ್ತಾಗಿರುತ್ತೆ. ಇಲ್ಲಿ ನೋಡಿ, ಬದನೆಕಾಯಿ ಎಷ್ಟು ಚೆನ್ನಾಗಿ ಬೈದಿದೆ ಅಂದರೆ ನೀವು ಹಿಂಗೆ ಟಚ್ ಮಾಡಿದ್ರು ಕೂಡ ನೋಡಿ ಅಷ್ಟು ಚೆನ್ನಾಗಿ ಬದನೆಕಾಯಿ ಬೈದಿದೆ. ನೋಡಿ, ತುಂಬ ಚೆನ್ನಾಗಾಗಿದೆ. ಸೊ ಇವಾಗ ನೀವು ಇದನ್ನು ಕೈಯಿಂದ ತಿಂದ್ರೇ ರುಚಿ ಜಾಸ್ತಿ, ಸ್ಪೂನ್ಕಿಂತ. ಈ ಥರ ಕಲಿಸ್ಕೊಂಡು ಮೊಸರು ಜೊತೆಗೆ ಈ ಥರ ನೀವು ತಿನ್ಬೋದು. ಸೊ ನೋಡಿ, ಕೈ ತುತ್ತಿನ ಥರ ತಿಂದ್ಬಿಡಿ, ಸಖತ್ತಾಗಿರುತ್ತೆ. ನೋಡಿ ನೋಡು ಆಶಾ.
ನನಗೆ ಕೈ ತುತ್ತ ಪ್ರತಿಭಾ.
ಹೌದು ಆಶಾ, ನೋಡಿ ಅದನ್ನು ಆಶಾಗೆ ಕೈ ತುತ್ತು ಅಂತ ಕೊಟ್ಟಿದ್ದೀನಿ. ಅದ್ರ ಜೊತೆ ಬದನೆಕಾಯಿನ, ಬದನೆಕಾಯಿ ತುಂಬ ಜಾಸ್ತಿನೂ ಬೇಯಿಸಬೇಡಿ, ಸ್ವಲ್ಪ ನಿಲ್ಲಿಸಿದ್ರೆ ತಿನ್ನೋಕೆ ಇನ್ನೂ ಸಖತ್ತಾಗಿರುತ್ತೆ.
ಸೂಪರಾಗಿದೆ ಪ್ರತಿಭಾ.
ಚೆನ್ನಾಗಿದೆಯಾ ಆಶಾ?
ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ನೋಡಿ, ಮಕ್ಕಳಿಗೂ ನೀವು ಈ ಥರ ಮಾಡಿ ತಿನ್ನಿಸಿ ಮೊಸರು ಜೊತೆ ಇಷ್ಟು ಇಷ್ಟಪಟ್ಟು ತಿಂತಾರೆ ಅಂದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ.
ಹ್ಞೂ. ಹೌದು.
ಇದು ತುಂಬ ಡಿಫ್ರೆಂಟು ಯುನೀಕ್ ರೆಸಿಪಿ ಇದೆ. ನಿಮಗೆ ಇವತ್ತಿಂದ ಈ ಬದನೆಕಾಯಿ ರೆಸಿಪಿ ಹೇಗೆ ಅನ್ನಿಸ್ತು ಅಂತಲೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೇನು ಈ ಥರ ಒಂದು ಬದನೆಕಾಯಿನ ಮಾಡಿಬಿಟ್ಟು ಮೊಸರು ಅನ್ನೋ ಜೊತೆ ಎಲ್ಲರಿಗೂ ಕೈ ತುತ್ತು ಅಂತ ಕೊಡಿ, ಊಟನೂ ಜಾಸ್ತಿ ಹೋಗುತ್ತೆ, ನಮ್ಗೆ ಮಾಡಿದವರಿಗೂ ಖುಷಿ ಜಾಸ್ತಿ ಆಗುತ್ತೆ. ಎಷ್ಟು ಪ್ರೀತಿಯಿಂದ ನಾವು ತಿನ್ನಿಸ್ತೀವಿ, ಊಟನೂ ಅಷ್ಟೇ ಪ್ರೀತಿಯಿಂದ ಜಾಸ್ತಿ ಹೋಗುತ್ತೆ. ಸೊ ಹಾಗಾಗಿ ಇವತ್ತಿಂದ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ wishful aduge ಮನೆಯಲ್ಲಿ.
Thank you.
Thank you.